ಹಲೋ, ನಮಸ್ಕಾರ, ನಾನು ಜ್ಯೋತಿ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಸೂರ್ಯಗ್ರಹಣ ಬರ್ತಾ ಇದೆ. ಇದು ಯಾವಾಗ ಮತ್ತು ಗರ್ಭಿಣಿಯರು ಇದನ್ನ ಪಾಲಿಸಬೇಕಾ, ಭಾರತದಲ್ಲಿ ಗೋಚಾರ ಇದೆಯಾ, ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಓಕೆ, ಚಂದ್ರಗ್ರಹಣ ಮುಗೀತು, ಇವಾಗ ಸೂರ್ಯಗ್ರಹಣ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ತುಂಬ ಭಯ ಬೀಳಬೇಡಿ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ನಿಮಗಾಗಿ ನಾನು ತಂದಿದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಯಿತು ಅಂದರೆ ಯಾರಿಗೆಲ್ಲ ಇದು ಯೂಸ್ಫುಲ್ ಇದೆ ಅವರಿಗೆಲ್ಲ ಫಟಾಫಟ್ ಅಂತ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವೇಣುಜ್ಯೋತಿ ಯೂಟ್ಯೂಬ್ ಚಾನಲ್, Instagram ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋಕ್ಕೆ ಮರಿಬೇಡಿ. ಓಕೆ, ಇವಾಗ ವಿಷಯಕ್ಕೆ ಬರೋಣ. ಸೂರ್ಯಗ್ರಹಣ ಮೊದಲನೇದಾಗಿ ಯಾವತ್ತು ನಡೀತಾ ಇದೆ? ಅಕ್ಟೋಬರ್ ಎರಡರಂದು ಮಹಾಲಯ ಅಮಾವಾಸ್ಯೆ ಇದೆ ನೋಡಿ, ಅದೇ ದಿನ ಈ ಒಂದು ಸೂರ್ಯಗ್ರಹಣ ನಡೀತಾ ಇದೆ. ಇನ್ನು ಎರಡನೇದಾಗಿ, ಈ ಒಂದು ಸೂರ್ಯಗ್ರಹಣ ಭಾರತದಲ್ಲಿ ಗೋಚಾರ ಆಗ್ತಾ ಇದೆಯಾ? ಇಲ್ಲ, ಖಂಡಿತವಾಗ್ಲೂ ಭಾರತದಲ್ಲಿ ಇದು ಗೋಚಾರ ಆಗ್ತಾ ಇಲ್ಲ. ಯಾಕಂದ್ರೆ ಈ ಸೂರ್ಯಗ್ರಹಣದ ಸಮಯ ಬಂದು ರಾತ್ರಿ ಒಂಬತ್ತು ಕಾಲರಿಂದ ನಾ ಬೆಳಿಗ್ಗೆ ಅಂದರೆ ಮಾರನೇ ದಿನ ಬೆಳಿಗ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷದ ತನಕ ಇದೆ. ಸೊ ರಾತ್ರಿ ಟೈಮಲ್ಲಿ ಆಗ್ತಾ ಇದೆ. ಇದು ಹೊರದೇಶದಲ್ಲಿ ನಡೀತಾ ಇದೆ, ಅಂದರೆ ಅಲ್ಲಿ ಗೋಚಾರ ಆಗ್ತಾ ಇದೆ, ನಮ್ಮ ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲ. ನಮ್ಮ ಭಾರತದಲ್ಲಿ ಸೂರ್ಯೋದಯದ ಸಮಯ ನಿಮಗೆ ಗೊತ್ತೇ ಇದೆ ಅಲ್ವಾ? ಹಾಗಾಗಿ ಇದು ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ಗರ್ಭಿಣಿಯರು ಅನ್ನೋದ್ರು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಖಂಡಿತ ಇಲ್ಲಿ ಇದು ಬಾಹ್ಯಾಕಾಶದಲ್ಲಿ ನಡೀತಾ ಇರುವಂತಹದ್ದಲ್ವಾ? ಸೊ ಹಾಗಾಗಿ ಭಾರತದಲ್ಲಿ ಯಾರೆಲ್ಲ ಗರ್ಭಿಣಿಯರಿದ್ದೀರೋ ಅವರೆಲ್ಲರೂ ಕೂಡ ಇದನ್ನ ಆಚರಣೆ ಮಾಡಬೇಕು ಅಂತದ್ದೇ ಏನು ಇಲ್ಲ. ಆದರೂ ಕೂಡ
ಈ ದಿನ ಅಮಾವಾಸ್ಯೆ ಇದೆ, ಮಹಾಲಯ ಅಮಾವಾಸ್ಯೆ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಎಲ್ಲ ಅಥವಾ ಬಿಸಿಲು ಟೈಮಲ್ಲೆಲ್ಲ ನಾವು ಗರ್ಭಿಣಿಯರು ಆದಷ್ಟು ಹೊರಗಡೆ ಹೋಗಬಾರ್ದು ಅಂತ ಎಲ್ಲ ಹೇಳ್ತಾರೆ ಒಬ್ಬೊಬ್ಬರೇ. ಸೊ ಹಾಗಾಗಿ ಆ ದಿನ ಒಂದು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ, ಹೊರಗಡೆ ಹೋಗುವಾಗ ಯಾರಾದರೂ ಜೊತೆ ಕರ್ಕೊಂಡು ಹೋಗಿ, ಮತ್ತು ಬಟ್ಟೆ ಅಂದರೆ ಮೈತುಂಬ ಬಟ್ಟೆಯನ್ನು ಹೊದ್ಕೊಳ್ಳಿ. ಇನ್ನು ಉಳಿದಂತೆ ದೇವರ ಸ್ತೋತ್ರ ನಾಮಗಳನ್ನು ಪಠನೆ ಮಾಡಿ ಸಾಕು. ಇದರ ಹೊರತಾಗಿ ಭಾರತವನ್ನು ಬಿಟ್ಟು ಎಲ್ಲೆಲ್ಲಿ ಕಾಣಿಸ್ತಾ ಇದೆ ಅನ್ನೋದು ನಿಮಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಕ್ಕೇ ಇರುತ್ತೆ. ನ್ಯೂಸ್ ಚಾನಲ್ಗಳಲ್ಲಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ. ನಮ್ಮ ಭಾರತ ದೇಶದಲ್ಲಿರುವಂಥವ್ರು ಗರ್ಭಿಣಿಯರ ಹೊರತಾಗಿ ಹೊರಗಡೆ ಇರುವಂತಹವ್ರು ಯಾರಾದರೂ ಇದನ್ನು ಆಚರಣೆ ಮಾಡ್ತೀರಾ ಅನ್ನೋದಿದ್ರೆ, ಅಲ್ಲಿ ಗೋಚಾರ ಆಗೋದೇ ಆದರೆ ಖಂಡಿತವಾಗ್ಲೂ ನೀವು ಈ ಒಂದು ಆಚರಣೆಯನ್ನು ಪಾಲಿಸಲೇಬೇಕು. ಆ ಒಂದು ಟೈಮಲ್ಲಿ ಗೋಚಾರ ಆಗ್ತಾ ಇದೆ, ಯಾಕಂದರೆ ಅಲ್ಲಿ ಹಗಲು ಇರುತ್ತೆ, ಇಲ್ಲಿ ರಾತ್ರಿ ಇರುತ್ತೆ. ಅಂತಹ ದೇಶಗಳಲ್ಲಿ ಖಂಡಿತವಾಗ್ಲೂ ಯಾರಾದರೂ ನಿಮ್ಮ ಒಂದು ಫ್ಯಾಮಿಲಿ ಅವರು ಅಲ್ಲಿದ್ದರೆ ಅವರಿಗೆ ವಿಷಯವನ್ನು ತಿಳಿಸಿ. ಓಕೆ, ಅವರು ಇದನ್ನು ಪಾಲನೆ ಮಾಡಬೇಕು, ತುಂಬ ಒಳ್ಳೆಯದು. ಇನ್ನು ಗ್ರಹಣಕ್ಕೆ ಸಂಬಂಧಪಟ್ಟಂತಹ ಕಾಳಜಿ ಏನೇನು ವಹಿಸಬೇಕು ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಅದ್ರ ಬಗ್ಗೆ ನಾನೇನು ವಿಡಿಯೋನ ಮಾಡೋದಿಲ್ಲ. ನಿಮಗೆ ಸಾಮಾನ್ಯವಾಗಿ ಇದು ಮನೇಲಿ ಹಿರಿಯರು ತಿಳಿಸೇ ತಿಳಿಸಿರ್ತಾರೆ. ಯಾವುದೇ ಕಾರಣಕ್ಕೂ ನಿಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ಹಿರಿಯರು ನಮ್ಮ ಒಳ್ಳೇದಕ್ಕೆ ಮಾಡಿರ್ತಾರೆ, ಏನೋ ಒಂದು ಕಾರಣ ಇರುತ್ತೆ ಅವರಲ್ಲಿ. ಸೊ ನಾವು ಆಚರಣೆ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಹಾಗಾಗಿ ಆಚರಣೆ ಮಾಡೋಣ. ಇದನ್ನು ಈ ಮಾಹಿತಿಯನ್ನು ನೀವು ಆದಷ್ಟು ನಿಮ್ಮ ನಮ್ಮ ಭಾರತ ದೇಶದ ಬಿಟ್ಟು ಹೊರಗಡೆ ಯಾರೆಲ್ಲ ಇದ್ದಾರೆ ಅವರಿಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ತಿಳಿಸಿ. ಹಾಗೆ ಇಲ್ಲಿರುವಂಥವ್ರು ಯಾರೂ ಕೂಡ ಭಯಪಡೋ ಅಗತ್ಯ ಇಲ್ಲ. ಇಷ್ಟು ಕೆಲಸ ಮಾಡಿ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಡೈಲಿ ಯಾವತ್ತು ನೀವು ಯಾವ ರೀತಿಯಾಗಿ ಇರ್ತೀರೋ ಆ ರೀತಿಯಾಗಿ ಹುಷಾರಾಗಿರಿ ಅಷ್ಟೇ. ಓಕೆ, ಸೊ ಯಾರು ಕೂಡ ಭಯಪಡೋ ಅಗತ್ಯ ಇಲ್ಲ, ಎಲ್ಲರೂ ಖುಷಿ ಖುಷಿಯಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.